ಹಲೋ, ಇವಾಗ ನಾವು ಗ್ರೇಪ್ ಕೀಳಕ್ಕೆ ಹೋಗ್ತಿದ್ದೀವಿ, ಯಾಕಂದರೆ ಇದು ಲಾಸ್ಟ್ ಸೀಸನ್ನು, ಇನ್ನೊಂದು ವೀಕಿಗೆ ಸ್ನೋ ಸ್ಟಾರ್ಟ್ ಆಗುತ್ತೆ. ಬನ್ನಿ ಗ್ರೇಪ್ ಕಿತ್ತು ನೋಡೋಣ ಹೇಗಿದೆ ಅಂತ. ಈಗ ಎಲೆ ಎಲ್ಲ ಉದುರೋಗ್ಬಿಟ್ಟಿದೆ, ಬರೀ grapes ಅಷ್ಟೇ ಕಾಣ್ತಾ ಇದೆ. ಎಷ್ಟೊಂದು ಗ್ರೇಪ್ ಕೆಳಗೆ ಬಿದ್ದು ಹಾಳಾಗೋಗ್ಬಿಡ್ತು, ಕೀಳಕ್ಕಾಗಲಿಲ್ಲ. ಕಂಟಿನ್ಯೂಸ್ ಮಳೆ ಇದೆ. ಈಗ ಇತ್ತೀಚೆಗೆ ಮೂರು ಗಂಟೆಗೆ ಕತ್ಲಾಗ್ಬಿಡುತ್ತೆ ಇಲ್ಲಿ. ಸೊ ಹಂಗಾಗಿ ಜಲ್ದಿ ಗ್ರೇಪ್ ಕೀಳೋಣ ಅಂತ. ಇನ್ನೊಂದು ವೀಕಿಗೆ ಸ್ನೋ ಸ್ಟಾರ್ಟ್ ಆಗುತ್ತೆ, ಅದಂತರ ಲಾಸ್ಟ್ ಸ್ವಲ್ಪನೂ ಗ್ರೇಪ್ ಸಿಗಲ್ಲ. ಹಂಗಾಗಿ ಆದಷ್ಟು ಬೇಗ ಗ್ರೇಪ್ ಕೀಳೋಣ. ಸೊ ಇದು ಕೆಮಿಕಲ್ಸ್ ಹಾಕಿಲ್ಲ ಈ ಗ್ರೇಪ್ಗೆ, ಈ ಒಂದಿದೆ ನೋಡಿ. ಸೊ ಫುಲ್ ಟೇಸ್ಟಿಯಾಗಿದೆ, ಯಾಕಂದರೆ ಲಾಸ್ಟ್ ಮೂಮೆಂಟ್ grapes ಎಲ್ಲ ತುಂಬ ಸ್ವೀಟ್ ಇದೆ. ಸೊ ಸುಮಾರು ಕೆಳಗೆ ಬಿದ್ದು ಹಾಳಾಗೋಗ್ಬಿಟ್ಟಿದೆ, ನೀವು ನೋಡ್ಬೋದು ಬೇಕಾದ್ರೆ ನೋಡಿ ಎಷ್ಟೊಂದು ಕೆಳಗೆ ಬಿದ್ದು ಹಾಳಾಗೋಗಿದೆ. ಸೊ ಈಗ ಎಷ್ಟಾಗುತ್ತೆ ಅಷ್ಟು ಕೀಳೋಣ, ಕಿತ್ತು ಇವತ್ತು GrapeJuice ಮಾಡೋಣ.
ನೀರು ಬೇಡ.
ಇಷ್ಟೊಂದು ಸಿಕ್ಕಿದೆ, ನ್ಯಾಚುರಲ್ ಆಗಿ ಬೆಳೆದಿರೋದು, ಏನು ಕೆಮಿಕಲ್ಸ್ ಇಲ್ಲ ಏನಿಲ್ಲ, ಹಾಗೆ ತಿನ್ಬೋದು. ಹ್ಞೂ
I knew you can go.
ಹಾಂ, ಇದನ್ನು ಖಾಲಿ ಮಾಡ್ಕೊಡ್ತೀರಾ?
I knew you can go to la la la. I knew you can go to la la la.
So ಸುಮಾರು ಒಂದು ಐದಾರು ಕೆ ಜಿ ಕಿತ್ತಿದ್ದೀವಿ. ಇನ್ನೂ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇದೆ, ಬಟ್ ಅದೆಷ್ಟು ಕೀಳೋಕ್ಕಾಗಲ್ಲ. I think most of the grapes ಇನ್ನೇನು ವೇಸ್ಟ್ ಆದಂಗೆ ಲೆಕ್ಕ, because in last season ಇದು. ನೆಕ್ಸ್ಟ್ ವೀಕ್ ನೋಡೋಣ, ಇನ್ನೊಂದು ಸ್ವಲ್ಪ ಎಷ್ಟು ಕಿತ್ಬಿಟ್ಟು ಜ್ಯೂಸ್ ಮಾಡೋಣ. ಓಕೆ,
ಇರಿ, ಸ್ವಲ್ಪ ಶುಗರ್ ಹಾಕಿ ಚೂರು ಅಂತ ಇಲ್ಲ. ಫಸ್ಟೇ ನಾನು ಮಾಡ್ತೀನಿ, ಹಾಕಿ.
ಹಾಕು.
ಪಕ್ಕ.
ಹ್ಞೂ
ಇಲ್ಲ ಇಲ್ಲ, ಇರಿ ನಿಮಿಷ, ಗಟ್ಟಿಗೆ ಇಟ್ಕೊಳ್ಳಿ ಮೇಲಿಂದ ಬಿಸ್ಲು ಆರುತ್ತೆ ಹುಷಾರು.
ಹ್ಞೂ ಹ್ಞೂ
ಏ
ಸಾಕು, ಚೆನ್ನಾಗೈತೆ.
ಬೇಕಾಗುತ್ತೆ.
ಮಿಲ್ಕ್ ಶೇಕ್ ಅದೇ ನಿಜವಾಗ್ಲೂ ಹತ್ರ ಇರುತ್ತಾ milk shake, grape milk shake? No ಅಕ್ಕ, ಸಿಟ್ರಿಕ್ ಮತ್ತೆ ಇದು ಎರಡು ಮಿಕ್ಸ್ ಮಾಡಿದ್ರೆ ಹಾಲು ಒಡೆಯಲ್ವಾ?
ಸಿಟ್ರಿಕ್ ಯಾವಾಗ
ಜಾಸ್ತಿ ಇಲ್ಲ ಜ್ಯೂಸ್ ಪಾರ್ಸಲ್ ತಗೊಂಡ್ಬರ್ಬೇಕು. ಓ, ಅಲ್ಲಿ ಒಂದ್ ರೌಂಡು ಬರಲ್ಲ ಯಾರಿಗೂ. ಹೌದಾ? ಎಷ್ಟು ಜನ ಇದ್ವಿ ನಾವು? ಅಪ್ಪ ಅವ್ರು ನಾಲ್ಕು ಜನ ಬಿಟ್ಟು. ಹಾಂ,
ಕುಡಿಬೇಕಾ ಇದು?
Mm. How about me?
Take it.
ಈ ಚೇರ್ಸ್ ಮಾಡು.
Careful, okay?
ಕುಡ್ದೇ ಬಿಟ್ರಿ ಅವರು.
ಹಾಂ, ನಜ್ರಾವಿಯಾ
ಚೇರ್ಸ್ ಮಾಡು.
Na zdravia.
ನಜ್ರಾವಿಯಾ
Azravia.
Na zdravia.
ನಜ್ರಾವಿಯಾ. ಹ್ಞೂ.
ಲೇಟಾಗ್ಬಿಡ್ತಲ್ಲ ಚಿಕ್ಕ ಯಾಕ ನಿಮಗೆ?
Yummy.
Me?